ಫ್ರೆಂಡ್ಸ್, ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕು ಅಂದರೆ ಸೊ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಕೊಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್.
ಸ್ನೇಹಿತರೆ, ಇವಾಗ ನಾನು ನಿಮಗೆ ಲೈವ್ ಆಗಿ ನನ್ನ ಒಂದು degree ಸರ್ಟಿಫಿಕೇಟನ್ನು ತೋರಿಸ್ತೀನಿ. ಇಲ್ಲಿ ಇಸ್ಯೂಡ್ ಅನ್ನೋ ಒಂದು ಆಪ್ಷನ್ ಕಾಣ್ತಾ ಇರೋ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆದಮೇಲೆ degree ಆರ್ ಡಿಪ್ಲೊಮಾ ಸರ್ಟಿಫಿಕೇಟ್ ಅನ್ನೋ ಒಂದು ಆಪ್ಷನ್ ಕಾಣ್ತಾ ಇದೆ, Banglore university. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ನೋಡ್ತಿರ್ಬೋದು. ಸೊ ನನ್ನ ಒಂದು degree ಸರ್ಟಿಫಿಕೇಟ್ ನೀವಿಲ್ಲಿ ನೋಡ್ತಿರ್ಬೋದು. ಇದೇ ರೀತಿ ನಿಮ್ಮ ಒಂದು degree ಸರ್ಟಿಫಿಕೇಟ್ ಆಗಿರ್ಬೋದು, ಡಿಪ್ಲೊಮಾ ಸರ್ಟಿಫಿಕೇಟ್ ಆಗಿರ್ಬೋದು, S S L C marks card ಆಗಿರ್ಬೋದು ಮತ್ತು P U C marks card ಆಗಿರ್ಬೋದು, ನೀವು ಈ ಒಂದು ಆ್ಯಪಲ್ಲಿ download ಮಾಡಿ ಇಟ್ಕೋಬೋದು. ಅದೇ ರೀತಿ ರೇಷನ್ ಕಾರ್ಡು, ಪ್ಯಾನು, ಡಿ ಎಲ್ಲು ಎಲ್ಲನೂ ಕೂಡ ನೀವು ಈ ಒಂದು ಆ್ಯಪಲ್ಲಿ download ಮಾಡಿ ಇಟ್ಕೋಬೋದು. ಸ್ನೇಹಿತರೆ, ನಿಮ್ಮ ಎಲ್ಲ ಒಂದು ಶೈಕ್ಷಣಿಕ ವರ್ಷದ marks card, semester wise marks cards ಕೂಡ ನೀವು ಸೇವ್ ಮಾಡಿ ಇಟ್ಕೋಬೋದು. ಅದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಮೊದಲಿಗೆ ಈ ಒಂದು ಅಪ್ಲಿಕೇಶನ್ download ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ಪ್ಲೇಸ್ಟೋರಲ್ಲಿ Digilocker ಅಂತ ಹೊಡೆದ್ರೆ ಈ ಒಂದು ಆ್ಯಪ್ ಬರುತ್ತೆ. download ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಮೊದಲು ಮೊದಲಿಗೆ ನೀವು ರಿಜಿಸ್ಟ್ರೇಷನ್ ಆಗಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಆದಮೇಲೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಮೂಲಕ ನೀವು ಲಾಗಿನ್ ಆಗಬೇಕಾಗುತ್ತೆ. ಆಧಾರ್ ಕಾರ್ಡ್ ಮೂಲಕ ನೀವು ಲಾಗಿನ್ ಆಗ ಆದಮೇಲೆ ಈ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ, ಓಕೆನಾ. ಸೊ ನಿಮಗೇನಾದರೂ ಲಾಗಿನ್ ಆಗೋದು ಅಥವಾ ರಿಜಿಸ್ಟ್ರೇಷನ್ ಆಗೋದು ಗೊತ್ತಾಗಲ್ಲ ಅಂದರೆ ಅದ್ರ ಬಗ್ಗೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಸೊ ವೆಯ್ಟ್ ಮಾಡಿ. ಇವಾಗ ಹೇಗೆ ಮಾರ್ಕ್ಸ್ ಕಾರ್ಡನ್ನು download ಮಾಡ್ಕೊಳ್ಳೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ನೋಡ್ತಿರ್ಬೋದು, ಇದರಲ್ಲಿ marks card ಒಂದೇ ಅಂತಲ್ಲ, ಬೇರೆ ಎಲ್ಲ ಸರ್ಟಿಫಿಕೇಟ್ ಕೂಡ ನೀವು download ಮಾಡ್ಕೋಬೋದು. ಬಟ್ ಇವಾಗ marks card ಹೇಗೆ download ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ತೀನಿ. ನಿಮ್ ಮಿಕ್ಕಿದ್ದು ನೆಕ್ಸ್ಟು ನಿಮಗೆ ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ ಯಾವೆಲ್ಲ ಸರ್ಟಿಫಿಕೇಟ್ download ಮಾಡ್ಕೋಬೋದು ಅಂತ. ಇಲ್ಲಿ ಮೊದಲಿಗೆ ಸರ್ಚ್ ಆಪ್ಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಾನು ನನ್ನ degree ಸರ್ಟಿಫಿಕೇಟನ್ನು ನಿಮಗೆ download ಮಾಡಿ ತೋರಿಸ್ತೀನಿ. ಸೊ ಓಕೆನಾ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಕ್ಯಾಟಗರಿ ವೈಸ್ ಇದೆ. ಇಲ್ಲಿ ಎಜುಕೇಷನ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಜುಕೇಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನೀವು ಯೂನಿವರ್ಸಿಟಿ, ನಿಮ್ಮ ಒಂದು ಯೂನಿವರ್ಸಿಟಿ ಯಾವುದು ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಬೆಂಗಳೂರು ಯೂನಿವರ್ಸಿಟಿ ಆಗಿರೋದ್ರಿಂದ ನಾನು ಬೆಂಗಳೂರು ಯೂನಿವರ್ಸಿಟಿ ಅಂತ ಸರ್ಚ್ ಮಾಡ್ತೀನಿ. ಸೊ ಓಕೆನಾ, ಬೆಂಗಳೂರು ಯೂನಿವರ್ಸಿಟಿ ಟೈಪ್ ಮಾಡ್ತೀನಿ. ನಿಮಗೆ ಇಲ್ಲಿ ನೀವು ನೋಡ್ತಿರ್ಬೋದು ಬೆಂಗಳೂರು ಯೂನಿವರ್ಸಿಟಿ ಒಂದು ಆಪ್ಷನ್ ಬಂದಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ degree ಡಿಪ್ಲೊಮೊ ಸರ್ಟಿಫಿಕೇಟ್ ಬೇಕಾ ಅಥವಾ ನಿಮಗೆ degree ಡಿಪ್ಲೊಮೊ ಮಾರ್ಕ್ಶೀಟ್ ಬೇಕಾ? ನೀವು ಡಿಪ್ಲೊಮಾ ಆಗಿರ್ಬೋದು ಅಥವಾ degree ಆಗಿರ್ಬೋದು, ಎರಡನ್ನೂ ಕೂಡ ನೀವು download ಮಾಡ್ಕೋಬೋದು. ನಾನು ಇವಾಗ degree ಸರ್ಟಿಫಿಕೇಟ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಓಕೆನಾ, ಇಲ್ಲಿ ನೀವು ನೋಡ್ತಿರ್ಬೋದು ಹೆಸರು ಬಂದಿದೆ, ಡೇಟ್ ಆಫ್ ಬರ್ತ್ ಬಂದಿದೆ, ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ನಿಮ್ಮ ಒಂದು degree ಡಿಗ್ರಿಯಲ್ಲಿನ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ರಿಜಿಸ್ಟ್ರೇಷನ್ ನಂಬರ್ ಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಸೆಲೆಕ್ಟ್ ಇಯರ್, ಪಾಸ್ಡ್ ಇಯರನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ನಾನು ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ ಆಗಿರೋಂಥ ಇಯರನ್ನು ಹಾಕಿ ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಸೊ ಓಕೆನಾ, ರಿಜಿಸ್ಟ್ರೇಷನ್ ನಂಬರನ್ನು ಹಾಕಿ ಮತ್ತು ಪಾಸ್ವರ್ಡ್ ಇಯರನ್ನು ಹಾಕಿ ಇಲ್ಲಿ ಗೆಟ್ ಡಾಕ್ಯುಮೆಂಟ್ ಅಂತ ಒಂದು ಆಪ್ಷನ್ ಕಾಣ್ತಿದೆ, ಆಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮಗೆ ನಿಮ್ಮ ಒಂದು ಸರ್ಟಿಫಿಕೇಟ್ ಲೈವ್ ಆಗಿ ಬರುತ್ತೆ. ಇಲ್ಲಿ ಫೆಚಿಂಗ್ ಅಂತ ಬರುತ್ತೆ. ಫೆಚಿಂಗ್ ಒಂದು ಒಂದು ಫೈವ್ ಸೆಕೆಂಡ್ ವೆಯ್ಟ್ ಮಾಡಬೇಕಷ್ಟೇ. ಸೊ ಅದು download ಆಗಿ ಫೆಚಿಂಗ್ ಆಗಿ ವೆ ಅದೇನು ವೆರಿಫಿಕೇಷನ್ ಆಗಿ ಬರುತ್ತೆ. ಸೊ ಓಕೆನಾ, ಇಲ್ಲಿ ನೋಡ್ತೀವಿ ರೌಂಡ್ ತಿರುಗ್ತದೆ. ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ಇಲ್ಲಿ ಗ್ರೀನ್ ಟಿಕ್ ಬರುತ್ತೆ. ಗ್ರೀನ್ ಟಿಕ್ ಬಂದರೆ download ಆಗಿದೆ ಅಂತ ನಾನು ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನೀವು ಇಲ್ಲಿ ನೋಡ್ತಿರ್ಬೋದು ನನ್ನ ಒಂದು degree ಸರ್ಟಿಫಿಕೇಟ್ ಬಂತು, ಓಕೆನಾ. ಇದೇ ಥರ ನೀವು degree marks card, diploma marks card, S L C marks card, P U C marks card ಎಲ್ಲನೂ ಕೂಡ ನೀವು download ಮಾಡ್ಕೋಬೋದು. ಯಾವ ಯಾವುದೇ ರೀತಿಯಾದಂತಹ ಒಂದು ಲಿಮಿಟ್ ಇಲ್ಲ ಇದಕ್ಕೆ. ನೀವು ಯಾವ ಒಂದು ಇಯರ್ ಸೆಮಿಸ್ಟರ್ ಬೇಕಾದ್ರೂ ಕೂಡ ಮಾರ್ಕ್ಸ್ ಶೀಟನ್ನು ನೀವು download ಮಾಡ್ಕೋಬೋದು. ಸೊ ಓಕೆನಾ. ಸೊ ನಾನು download ಮಾಡಿ ಸೇವ್ ಮಾಡಿರುವಂಥ ಅಪ್ಲಿಕೇಶನಲ್ಲಿ ನೋಡ್ತಿರ್ಬೋದು Aadhaar card, driving licence, PAN card, class tenth marksheet, ration card, degree ಮತ್ತು ಡಿಪ್ಲೊಮೊ ಮಾರ್ಕ್ಶೀಟು ಮತ್ತು degree ಸರ್ಟಿಫಿಕೇಟನ್ನು ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಥರ ನೀವು ನೀವು ಕೂಡ ಎಲ್ಲ ಒಂದು ರೀತಿಯಾದಂಥ ಒಂದು ಡಾಕ್ಯುಮೆಂಟ್ ಸೇವ್ ಮಾಡಿ ಇಟ್ಕೋಬೋದು. ಮಾರ್ಕ್ಶೀಟನ್ನು ನೀವು ಸ್ಟೂಡೆಂಟ್ಸ್ ಆಗಿದ್ದರೆ ಮಾರ್ಕ್ಶೀಟನ್ನು ಕೂಡ ನೀವು download ಮಾಡ್ಕೋಬೋದು. ಇದು ಎರಡು ಸಾವಿರದ ಹದಿನೈದರಿಂದಲೇ ಇರುವಂಥ ಒಂದು ಅಪ್ಲಿಕೇಶನ್ ಆಗಿರುತ್ತೆ ಈ ಒಂದು ಅಪ್ಲಿಕೇಶನ್. ಬಟ್ ಯಾರಿಗೂ ಅಷ್ಟು ಜನಕ್ಕೆ ಗೊತ್ತಿಲ್ಲ ಅನಿಸುತ್ತೆ. ಇದರಲ್ಲೇ ಇನ್ನೊಂದು ಫೆಸಿಲಿಟಿ ಏನಂದರೆ ಒಂದು ಜಿ ಬಿವರೆಗೂ ನೀವು ಒಂದು ಕ್ಲೌಡನ್ನು ಕೊಟ್ಟಿರ್ತಾರೆ. ಇಲ್ಲಿ ನೀವು ನೋಡ್ತಿರ್ಬೋದು ನೀವು ನೋಡ್ತಿರ್ಬೋದು Digilocker ಡ್ರೈವ್ ಅಂತ ಒಂದು ಆಪ್ಷನ್ ಅಂತಿದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು used by zero point zero ಇನ್ನೇನು ಯೂಸ್ ಮಾಡ್ಕೊಂಡಿಲ್ಲ. ಈ ಒಂದು Digilocker ಡ್ರೈವ್ನ ಒಂದು ಜಿ ಬಿವರೆಗೂ ನಿಮಗೆ ಕೊಡ್ತಾರೆ. ಇದರಲ್ಲಿ ನೀವು ಫೈಲ್ಸನ್ನು ಸೇವ್ ಮಾಡಿ ಇಟ್ಕೊಳ್ಳೋಕ್ಕೆ. ಸೊ ಓಕೆನಾ. ಸೊ ಅದೇ ರೀತಿಯಾಗಿ income certificate, caste certificate, Covid vaccination certificate, registration on vehicles, marks card, Covid vaccination certificate, income certificate ಎಲ್ಲನೂ ಕೂಡ ನೀವು ಈ ಒಂದು ಆ್ಯಪಲ್ಲಿ download ಮಾಡ್ಕೊಬೋದು. ಸ್ಟೂಡೆಂಟ್ಸ್ಗಂತೂ ಇದು ತುಂಬ ಯೂಸ್ಫುಲ್ ಆಗುತ್ತೆ. ನೀವೇನಾದರೂ ಒಂದು ವೇಳೆ ಡಿ ಎಲ್ ತೊಗೊಂಡೋಗಿಲ್ಲ, ಇನ್ಶೂರೆನ್ಸ್ ತೊಗೊಂಡೋಗಿಲ್ಲ, ಮತ್ತು ಏನು ಆರ್ ಸಿ ತೊಗೊಂಡೋಗಿಲ್ಲ ಅಂದರೆ ಇದರಲ್ಲಿ ಸೇವ್ ಮಾಡಿ ಇಟ್ಕೊಂಡಿರೋ ಸಾಕು, ಇದನ್ನೇ ತೋರಿಸ್ಬೋದು ನಿಮಗೆ. ಸೊ ಓಕೆ, ಇದರಲ್ಲಿ ಕ್ಯೂ ಆರ್ ಕೋಡ್ ಬರುತ್ತೆ, ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡೋದು ಸಾಕು, ಅವರು ಒಂದು ವೆರಿಫಿಕೇಷನ್ ಆಗುತ್ತೆ. ಸೊ ನೀವು ಲೈ ಏನೇನು ಜೆರಾಕ್ಸನ್ನು ತೊಗೊಂಡೋಗ್ಬೇಕು, ಒಂದು ಒರಿಜಿನಲ್ ತೊಗೊಂಡೋಗ್ಬೇಕು ಅಂತ ಏನಿಲ್ಲ. ಈ ಒಂದು ಮೊಬೈಲ್ ಇರುವಂತಹ ಒಂದು ಡಿ ಎಲ್ ಮತ್ತು ಆರ್ ಸಿ ತೋರಿಸಿದ್ರೆ ಸಾಕು, ಪೊಲೀಸರು ಯಾವುದೇ ಮುಲಾಜಿಲ್ಲದೆ ಬಿಡ್ತಾರೆ. ಸೊ ಓಕೆನಾ, ನಿಮ್ಮನ್ನೇನು ಇದು ಇದಾಗಲ್ಲ ಅದು ನಡೆಯಲ್ಲ ಅಂತ ಏನು ಕೇಳೋದಿಲ್ಲ. ಯಾಕಂದರೆ ಇದು ಗೌರ್ಮೆಂಟ್ ಅವರೇ ಅಪ್ರೂವ್ ಮಾಡಿರುವಂಥ ಒಂದು ಅಪ್ಲಿಕೇಶನ್ ಆಗಿರೋದ್ರಿಂದ ನೀವು ಯಾರು ಕೂಡ ಭಯಪಡೋ ಅವಶ್ಯಕತೆ ಇರೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಗೌರ್ಮೆಂಟ್ ಮತ್ತು hundred percent original Digilocker application ಆಗಿರುತ್ತೆ. Tenth marks card ಅಥವಾ S S L C marks card ಕೂಡ ಸೇಮ್ ಪ್ರೊಸೀಜರ್ ಇರುತ್ತೆ. ಇಲ್ಲಿ ಸರ್ಚ್ ಬಾರ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಇಲ್ಲೇ ಬರುತ್ತೆ. ಅಲ್ಲಿ ಇಲ್ಲ ಅಂದರೆ ನೀವು ಒಂದು ವೇಳೆ ಇಲ್ಲಿ ಸರ್ಚ್ ಮಾಡಿ, ಸೇ ಇಲ್ಲಿ ಸಿಕ್ಕಿಲ್ಲ ಅಂದರೆ ನೀವು ಇಲ್ಲಿ ಸರ್ಚ್ ಬಾರಲ್ಲಿ pre university ಅಂತ ಟೈಪ್ ಮಾಡಬೇಕಾಗುತ್ತೆ. Pre university class twelfth marksheet ಅನ್ನೋ ಒಂದು ಆಪ್ಷನ್ ಕಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ನೇಮು ಮತ್ತು ಡೇಟ್ ಆಫ್ ಬರ್ತು ಬಂದಿರುತ್ತೆ, ರಿಜಿಸ್ಟ್ರೇಷನ್ ಮತ್ತು ಸೆಲೆಕ್ಟ್ ಪಾಸಿಂಗ್ ಇಯರ್ ಮತ್ತು ಪಾಸಿಂಗ್ ಮಂತು ಇಲ್ಲಿ 2nd puc. ಇದನ್ನು ನೀವು ಆ ಟೈಪ್ ಇದನ್ನು ನೀವು ಸೆಲೆಕ್ಟ್ ಮಾಡಿ ಹಾಕಿದ್ರೆ ನಿಮ್ಮ ಒಂದು ಟ್ವೆಲ್ತ್ marks card ಮತ್ತು tenth marks card ಕೂಡ ಇದೇ ರೀತಿ ಇರುತ್ತೆ. ಅದನ್ನು ನೀವು download ಮಾಡಿ ಇಟ್ಕೋಬೋದು ಸೇಫಾಗಿ. ಸೊ ಓಕೆನಾ, ನೀವು download ಮಾಡಿರುವಂಥ ಒಂದು ಎಲ್ಲ ಒಂದು ಸರ್ಟಿಫಿಕೇಟ್ ಇಲ್ಲಿ ಇಶ್ಯೂಡ್ ಅಂತ ಒಂದು ಆಪ್ಷನ್ ಅಂತ ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನೀವು download ಮಾಡಿರುವಂಥ ಎಲ್ಲ ಮಾರ್ಕ್ಶೀಟು, ಸರ್ಟಿಫಿಕೇಟು ಮತ್ತು ಎಲ್ಲ ಒಂದು ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಪ್ಯಾನ್ ವೆರಿಫಿಕೇಷನ್ ರೆಕಾರ್ಡ್ ಆಗಿರ್ಬೋದು, ಎಲ್ಲ ಕೂಡ ಇದರಲ್ಲಿ ಇರುತ್ತೆ. ನೀವು ಕೇಳಿದಾಗ ಇದನ್ನೇ ಕೂಡ ಒಂದು ಪ್ರಿಂಟೌಟ್ ಅಂತ ತೆಗೆದುಕೊಡ್ಬೋದು. ಕ್ಯೂ ಆರ್ ಕೋಡ್ ಇರುತ್ತೆ, ಕ್ಯೂ ಆರ್ ಕೋಡ್ ತುಂಬ ಯೂಸ್ ಆಗುತ್ತೆ. ಯಾರನ್ನ ಸ್ಕ್ಯಾನ್ ಮಾಡಿದ್ರೆ ಇದು ಒರಿಜಿನಲ್ ಫೇಕ್ ಅಂತ ಈಸಿಯಾಗಿ ಗೊತ್ತಾಗುತ್ತೆ. ಸೊ ವೆರಿಫಿಕೇಷನ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಇದು. ಸೊ ಓಕೆನಾ, ಸ್ಟೂಡೆಂಟ್ಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ಅಥವಾ ನೀವು ನಿಮ್ಮ ಹತ್ರ ಬೈಕು ಕಾರ್ ಇದ್ದರೆ ಸೊ ಅವರೆಲ್ಲ ಹೊರಗಡೆ ಒಂದೊಂದ್ಸರಿ ಮರ್ತೋಗ್ಬಿಡ್ತಾರೆ, ಫೈನ್ ಕಟ್ತಾರೆ. ಇದೆ ಈ ಒಂದು ಆ್ಯಪ್ ಇದ್ದರೆ ನಿಮ್ಮ ಹತ್ರ ಫೈನ್ ಕಟ್ಟೋ ಅವಶ್ಯಕತೆಯೇ ಇರೋದಿಲ್ಲ. ಸೊ ಓಕೆನಾ, ಸೊ ಆದ್ದರಿಂದ ಈ ಒಂದು ಆ್ಯಪನ್ನು ಎಲ್ಲರೂ ಕೂಡ ಇನ್ಸ್ಟಾಲ್ನ ಮಾಡ್ಕೊಳ್ಳಿ. ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ನಿಮ್ಮ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಗಾಗಿರ್ಬೋದು ಮತ್ತು ಫ್ರೆಂಡ್ಸ್ಗಾಗಿರ್ಬೋದು, ಎಲ್ಲರೂ ಕೂಡ ಒಂದು ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಸಿಗ್ತೀನಿ. ಹೇಗೆ ಈ ಒಂದು Digilocker ಗೆ ರಿಜಿಸ್ಟ್ರೇಷನ್ ಆಗೋದು ಅಂತ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಆ ವಿಡಿಯೋದಿಂದ ನಿಮಗೆ ಗೊತ್ತಾಗುತ್ತೆ ಹೇಗೆ ರಿಜಿಸ್ಟ್ರೇಷನ್ ಆಗೋದು ಅಂತ. ಸೊ ಓಕೆನಾ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಅದೆಲ್ಲ ನೀವು download ಮಾಡ್ಕೊಳ್ಳಿ ಒಂದು ಅಪ್ಲಿಕೇಶನ್ನ. ಸೊ ಮುಂದಿನ ವಿಡಿಯೋ ಸಿಗ್ತೀನಿ. Thank you so much, thank you for watching.